ನಮಸ್ಕಾರ ರೈತ ಬಂದವರೇ, ನನ್ನ ಹೆಸರು ರಮೇಶ್ ಗುರಮ್ ಅಂತ. ನಾನು Ardour Seeds ಕಂಪ್ನಿಯ ಜೋನಲ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಗುಲ್ಬರ್ಗ ಡಿಸ್ಟಿಕ್ ಆಳಂದ ತಾಲೂಕಿಂದ ನರ್ಸರಿ ಮಾಲೀಕರಾದಂಥ ವಿಜಯಲಕ್ಷ್ಮಿ ನರ್ಸರಿ ಅವರು ಬಂದಿದ್ದಾರೆ. ನಾವು ನಮ್ಮ R&D field ಆದಂಥ ಚೆಂಡು R&D field ನೋಡಕ್ ಬಂದಿದ್ದೀವಿ. ಕ್ರಾಂತಿ ಯೆಲ್ಲೋ ಅನ್ನೋ ವೆರೈಟಿನ ಇವಾಗ ಅಬ್ಸರ್ವ್ ಮಾಡ್ತಾ ಇದ್ವಿ. ಅದು ಅಬ್ಸರ್ವ್ ಮಾಡಿದ್ಮೇಲೆ ಅದ್ರದ್ದು ಅನಿಸಿಕೆ ಅಭಿಪ್ರಾಯಗಳನ್ನ ಇವರಿಂದ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್. ನಾವು SRG nursery, Aland taluk SRG nursery ಮತ್ತು ವಿಜಯಲಕ್ಷ್ಮಿ ಹೈಟೆಕ್ ನರ್ಸರಿಯಿಂದ ಬಂದಿದ್ದೇವೆ ರೀ. ಬಟ್ ಇಲ್ಲಿ Ardour Seeds ಕ್ರಾಂತಿ ಯೆಲ್ಲೋ ಅಂತೇಳಿ, ಅದರಲ್ಲಿ ಕ್ರಾಂತಿ ಯೆಲ್ಲೋ ಮತ್ತು ಬೇರೆ ವೆರೈಟಿಗೆ ಸ್ವಲ್ಪ ಇದು ಕಂಪೇರ್ ಮಾಡಿದ್ರೆ ಸ್ವಲ್ಪ ಇದು ಕ್ರಾಂತಿ ಯೆಲ್ಲೋ ಸ್ವಲ್ಪ ಪರವಾಗಿಲ್ಲ ಸರ್ ಮಾರ್ಕೆಟಲ್ಲಿ ಅಲ್ಲಿ. ಬಟ್ ಈಗ ಹೂವಿನರಲ್ಲಿ ಎಲ್ಲ ಫ್ಲವರಲ್ಲಿ ಈ ಟೈಪ್ ಬರಂಗಿಲ್ಲ ಸರ್. ಇದು ಕಂಫರ್ಟಬಲ್ ಬರಂಗಿಲ್ಲ ರೀ. ಬಟ್ ಇದರಲ್ಲಿ ಈ ವೆರೈಟಿಯಲ್ಲಿ ಸ್ವಲ್ಪ ಬಂದ ಸರ್. ಇದು ಸ್ವಲ್ಪ ಮಾರ್ಕೆಟಲ್ಲಿ ಚಲೋ ಐತಿ. ಕಲರು ಬ್ರಾಂಚಸ್ ಎಲ್ಲ ಬೆಸ್ಟ್ ಅದ ಸರ್, ಚಲೋ ಐತಿ, ಒಳ್ಳೇದದ ಸರ್. ಇಳುವರಿ ಓಕೆ ಅದ ರೀ. ಫಾರ್ಮರಿಗೆ ಇದು ಕೊಡ್ಲಿಕ್ಕೂ ಏನು ಪ್ರಾಬ್ಲಮ್ ಇಲ್ಲ ಸರ್.
ರೈತರು ಮಾಡಿ ಲಾಭ ಪಡ್ಕೋಬಹುದು.
ಪಡ್ಕೋಬೋದು ಸರ್, ಪಡ್ಕೋಬೋದು. ಮತ್ತು ಅದೇ ರೀತಿ ನಮ್ಮಲ್ಲೂ ಈಗ ಸದ್ಯ ನರ್ಸರಿ ಹಾಕಿದೆ ಸರ್, ಅವೈಲೇಬಿಲಿಟಿ ಐತಿ. ಯಾರು ಕಾಲ್ ಮಾಡಿದ್ರು ನಮ್ಮ ನಂಬರ್ ಕೊಡ್ತಾ ಇದ್ದೀನಿ ರೀ, 9845658380.
ಓಕೆ.